ಅಣ್ಣ, ನಾನು ತುಂಬಾ ಪ್ರಾಬ್ಲಮ್ ಅಲ್ಲಿ ಇದ್ದೀನಿ, ದಯವಿಟ್ಟು ನಾನು ನಿಮ್ಮ ಆಶ್ರಮ ಕರ್ಕೊಂಡೋಗಿ ಅಣ್ಣ. ನಾನು ಇವಾಗ 5 ತಿಂಗಳು ಪ್ರೆಗ್ನೆಂಟ್ ಅಲ್ಲ, ನಂಗೆ ಮದ್ವೆ ಆಗಿದೆ.
ಹಾಂ.
ನನ್ ಗಂಡ ದಿನಾ ಕುಡ್ದು ಚಿತ್ರ ಹಿಂಸೆ ಕೊಡ್ತಿದಾರೆ. ಲವ್ ಮಾಡಿ ಮದ್ವೆ ಆಗಿದ್ದು, ಪ್ರೆಗ್ನೆಂಟ್ ಅಂತಾನು ನೋಡಲ್ಲ, ಹೊಟ್ಟೆಗೆಲ್ಲ ಹೊಡಿತಾರೆ.
ಹಲೋ, ಹೇಳಿ.
ಹಲೋ, ಇದು ಜನಸ್ನೇಹಿ ಯೋಗೇಶ್ ಅವ್ರದ್ದು ಆಶ್ರಮನ?
ಹೌದು.
ಇದು ಯೋಗೇಶ್ ಅವ್ರು ಸಿಗ್ತಾರ ಮಾತಾಡಕ್ಕೆ?
ಹಾಂ, ಯೋಗೇಶ್ ಹೇಳಿ ಮಾತಾಡ್ತಿರೋದು.
ಹೌದಾ ಅಣ್ಣ, ನಾನು
ಹೇಳಿಮ್ಮ. ಹಲೋ ಹಲೋ,
ಹಲೋ
ಹೇಳಿಮ್ಮ.
ಅಣ್ಣ, ನಾನು ತುಂಬಾ ಪ್ರಾಬ್ಲಮ್ ಅಲ್ಲಿ ಇದ್ದೀನಿ, ದಯವಿಟ್ಟು ನಾನು ನಿಮ್ಮ ಆಶ್ರಮ ಕರ್ಕೊಂಡೋಗಿ ಅಣ್ಣ, ನಂಗೆ ಇರಕ್ ಆಗ್ತಿಲ್ಲ
ಏನಾಗಿದೆ?
ಅಣ್ಣ. ನಾನು ಇವಾಗ 5 ತಿಂಗಳು ಪ್ರೆಗ್ನೆಂಟ್ ಅಲ್ಲ, ನಂಗೆ ಮದ್ವೆ ಆಗಿದೆ.
ಹಾಂ.
ನನ್ ಗಂಡ ದಿನಾ ಕುಡ್ದು ಚಿತ್ರ ಹಿಂಸೆ ಕೊಡ್ತಿದಾರೆ. ಲವ್ ಮಾಡಿ ಮದ್ವೆ ಆಗಿದ್ದು,
ಯಾವ ಊರಮ್ಮ?
ಚಿಕ್ಕಮಗಳೂರು.
ಲವ್ ಮಾಡಿ ಮದುವೆ ಆಗಿದ್ದೀನಿ ಅಂತೀಯ, 5 ತಿಂಗಳು ಪ್ರೆಗ್ನೆಂಟು ಅಂತೀಯಲ್ಲಮ್ಮ.
ಅಣ್ಣ, ಅವ್ರು ದಿನಾ ಕುಡಿತಾರೆ ಅಣ್ಣ. ಕುಡಿಯೋಕ್ಕೂ ಮುಂಚೆ ಚೆನ್ನಾಗೇ ಇರ್ತಾರೆ, ಕುಡಿದ್ಮೇಲೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಪ್ರೆಗ್ನೆಂಟ್ ಅಂತಾನು ನೋಡಲ್ಲ, ಹೊಟ್ಟೆಗೆಲ್ಲ ಹೊಡಿತಾರೆ, ಚಾಕು ಹಾಕಿದ್ದಾರೆ, ಫೋನಲ್ಲೆಲ್ಲ ಹಣೆಗೆ ಹೊಡೆದಿದ್ದಾರೆ, ತುಂಬಾ ಏನೇನೋ ಮಾಡಿದಾರೆ.
ಹ್ಞೂ ಹ್ಞೂ
ಪ್ಲೀಸ್ ಅಣ್ಣ, ನಂಗೆ ಇಲ್ಲಿ ಇರಕ್ ಆಗಲ್ಲ. ಇವ್ರು
ಸ್ಟೇಷನಿಗೆ ಕಂಪ್ಲೇಂಟ್ ಮಾಡಮ್ಮ.
ಅಣ್ಣ, ಸ್ಟೇಷನಿಗೆ ಕಂಪ್ಲೇಂಟ್ ಮಾಡ್ಬೇಕು ಅಂತ ಅನ್ಕೊಂಡೆ, ಬಟ್ ನನ್ ಕೈಲಿ ಆಗ್ತಿಲ್ಲ ಅಲ್ಲಿಗೆ ಹೋಗಕ್ಕೆ. ನನ್ನ ಅತ್ತೆ ಮೈದ್ನ ತುಂಬಾ ಒಳ್ಳೆಯವ್ರಣ್ಣ, ಅವ್ರ ಮರ್ಯಾದೆ ತೆಗಿಯಕ್ ನಂಗೆ ಇಷ್ಟ ಇಲ್ಲ. ಈಗ್ಲೂ ನಾನು ಅವ್ರ ಮುಖ ನೋಡ್ಕೊಂಡೆ ಇಲ್ಲಿರೋದು. ಅವ್ರು ನನ್ ಸ್ವಂತ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂತಾರೆ.
ಏನು ಗೊತ್ತಮ್ಮ, ನೋಡು, ಇದೆಲ್ಲ ಫ್ಯಾಮಿಲಿ ಪ್ರಾಬ್ಲಮ್ ಆಗಿರೋದ್ರಿಂದ ನಮಗ್ ಬರೋದಿಲ್ಲ ಇದು. ನಾನು ಒಂದು ಮಾನವೀಯತೆ ದೃಷ್ಟಿಯಿಂದ ಒಂದು ತಂಗಿ ಸ್ಥಾನದಲ್ಲಿ ನಿನಗೊಂದೆರಡು ಮಾತು ಹೇಳಿ ಸಮಾಧಾನ ಪಡಿಸ್ಬೋದು. ಏನ್ ಹೇಳಿದ್ರೆ ಇದೇನಿದ್ರು ಸ್ಟೇಷನ್ ಮುಖಾಂತರ ನೀನು ಹೋಗ್ಬೇಕಾಗುತ್ತಮ್ಮ. ಸ್ಟೇಷನಿಗೆ ಕಂಪ್ಲೇಂಟ್ ಮಾಡಿ.
ನಾನ್ ಮಹಿಳಾ ಸಮಾಜಕ್ಕೆ ತುಂಬಾ ಸಲ ಕಾಂಟ್ಯಾಕ್ಟ್ ಮಾಡಕ್ ನೋಡ್ದೆ, ಬಟ್ ಅವ್ರು ಯಾರು ಕಾಲ್ ಪಿಕ್ ಮಾಡ್ತಿಲ್ಲ. 2-3 ನಂಬರ್ ಟ್ರೈ ಮಾಡಿದೆ, ಬಟ್ ನನಗೆ ಸಿಗ್ತಾ ಇಲ್ಲ ಅವರು.
ಅಲ್ಲ, ಅದಕ್ಕೆ ಈಗ ನನಗೆ ಕಾಲ್ ಮಾಡಿದ್ದೀರಲ್ಲ, ನಾನು ಏನ್ ಹೇಳ್ತೀನಿ ನಿಮ್ಗೆ ಅಂದ್ರೆ, ನೋಡಿ, ನೀವು ಮದ್ವೆ ಲವ್ ಮಾಡಿ ಮದ್ವೆ ಆಗಿರೋದ್ರಿಂದ, ಸೊ ಇದು ನಿಮ್ ಫ್ಯಾಮಿಲಿ ಎಲ್ಲ ಒಪ್ಪಿಗೆ ತಗೊಂಡ್ ಮದ್ವೆ ಆಗಿದ್ದೀರಾ ಇಲ್ಲ ಜಸ್ಟ್ ನೀವೇ ಮದ್ವೆ ಆಗಿರೋದಾ?
ಇಲ್ಲ, ನಮ್ಮನೇಲಿ ಒಪ್ಪಿಗೆ ಇರ್ಲಿಲ್ಲ, ಇವ್ರ ಮನೆಯವ್ರು ಮಾತ್ರ ಒಪ್ಪಿ ಮದ್ವೆ ಮಾಡಿದ್ದು.
ಆಯ್ತಮ್ಮ. ಏನ್ ಕೆಲಸ ಮಾಡ್ತಾರೆ ನಿಮ್ಮ ಯಜಮಾನ್ರು?
ಟಿಂಬರ್ ಕೆಲಸ ಮಾಡ್ತಾರೆ.
ನೀವೊಂದು ಕೆಲಸ ಮಾಡಿ, ಲೋಕಲ್ ಸ್ಟೇಷನ್ಗೆ ಹೋಗಿ ಈ ಥರ ಹಿಂಸೆ ಆಗ್ತಾ ಇದೆ, ಈ ಥರ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೀವು ಕಂಪ್ಲೇಂಟ್ ಮಾಡಿ ಫಸ್ಟು.
ಹ್ಮ್
ಪೊಲೀಸ್ ಸ್ಟೇಷನ್ಗೆ ಅವ್ರನ್ನ ಕರೆಸ್ಬಿಟ್ಟು ಮಾತಾಡ್ತಾರೆ.
ಹ್ಮ್.
ಅದಾದ್ಮೇಲೆ ಅವ್ರು ನಿಮ್ಮನ್ನ ಏನಾದರೂ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದ್ರೆ ಅದರ್ ಫರ್ದರ್ ನೀವೇನಾದರೂ ಬೇರೆ ಆಕ್ಷನ್ ತಗೋಬೋದು. ಬಿಟ್ರೆ ನಮ್ಮಿಂದ ನಾವೇನು ಹೆಲ್ಪ್ ಮಾಡಕ್ ಬರಲ್ಲಮ್ಮ. ನಿಮ್ಗೆ ಸಜೆಷನ್ ಕೊಡ್ಬೋದು, ನೀವು ಫೋನ್ ಮಾಡಿದ್ರೆ ನಿಮ್ಗೆ ಒಂದೆರಡು ಸಮಾಧಾನದ ಮಾತು ಹೇಳ್ಬೋದು ಅಷ್ಟೇ. ಹ್ಮ್.
ಅರ್ಥ ಆಯ್ತಾ?
ಹಾ.
ಧೈರ್ಯ ಕಳ್ಕೊಬೇಡಿ, ಏನಾಗಲ್ಲ, ಅರ್ಥ ಆಯ್ತಾ? ಬಟ್ ಅದೆಲ್ಲ ನೀವು ಏನ್ ಗೊತ್ತಾ, ಇವತ್ತಿನ ಪ್ರಪಂಚ ಹೆಂಗಿದೆ, ಪ್ರೀತಿ ಮಾಡುವಾಗ ಅಥವಾ ಲವ್ ಮಾಡುವಾಗ ಈ ವಿಚಾರಗಳನ್ನೆಲ್ಲ ಯೋಚನೆನೂ ಕೂಡ ಮಾಡಲ್ಲ. ಈಗ ಮಾಡ್ಬಿಟ್ಟು ಅನುಭವಿಸ್ತೀರಾ, ಈ ಥರ ಕಷ್ಟ ಅನುಭವಿಸ್ತೀರಾ. ಎಷ್ಟೋ ಜನ ಹೆಣ್ಮಕ್ಳ ಪರಿಸ್ಥಿತಿನೂ ಹಿಂಗೆ ಇದೆ, ಏನ್ ಮಾಡೋದು ಹೇಳಿ? ಹ್ಮ್ ಅಷ್ಟು ಮಾಡಮ್ಮ.
ಸರಿ ಅಣ್ಣ.
ಅಷ್ಟು ಮಾಡಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿ.
ಹ್ಮ್.
ಅವ್ರು ಏನ್ ಹೇಳ್ತಾರೆ ನೋಡ್ಕೊಂಡು ಆಮೇಲೆ ನೀವು ಬೇಕಾದ್ರೆ ಬೇರೆ ತರ ಮುಂದುವರಿಯೋದು ಒಳ್ಳೇದು.
ಹಾ.
ಏಕಾಏಕಿ ಮನೆ ಬಿಟ್ಟು ಹೋಗೋದಾಗ್ಲಿ ಅಥವಾ ಕೆಟ್ಟ ನಿರ್ಧಾರ ತಗೊಳ್ಳೋದಾಗ್ಲಿ ಅಥವಾ ಅದನ್ನೆಲ್ಲ ಯಾವತ್ತೂ ಮಾಡಕ್ ಹೋಗ್ಬೇಡಿ.
ಇಲ್ಲ ಅಣ್ಣ.
ಸರಿ ಅಮ್ಮ, ಒಳ್ಳೇದಾಗ್ಲಿ.